ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ತುಂಬಾ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. I am really sorry. So welcome back to my Fit Karnataka Mission YouTube channel. ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು ನೀವು ತುಂಬಾ ಜನ ಕೇಳಿರೋ ಅಂಥದ್ದು, that is vitamin D deficiency ಯಾಕಾಗುತ್ತೆ, ಒಂದ್ ವೇಳೆ ಆದ್ರೆ ಅದಕ್ಕೆ ಯಾವೆಲ್ಲ ಆಹಾರವನ್ನ ಸೇವಿಸಬೇಕು ಅನ್ನೋದ್ರ ಬಗ್ಗೆ ಇದೆ. ಸೊ ನೀವೇನಾದ್ರೂ ಚಾನಲ್ ಮೇಲೆ ಹೊಸಬ್ರಿದ್ದೀರಾ ಅಂದ್ರೆ ಈ ಚಾನಲ್ ಮೇಲೆ ಸಬ್ಸ್ಕ್ರೈಬ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಹಾಗೇನೆ ಬೆಲ್ ಐಕನ್ ಅನ್ನು ಒತ್ತೋದನ್ನ ಮರಿಬೇಡಿ, ಯಾಕಂದ್ರೆ ಇನ್ ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಭಾರತೀಯರಲ್ಲಿ ವಿಟಮಿನ್ ಡಿ ಡೆಫಿಷಿಯನ್ಸಿ ತುಂಬಾನೇ ಕಾಮನ್ ಆಗಿ ಕಂಡುಬರುತ್ತೆ. ವಿಟಮಿನ್ ಡಿ ಡೆಫಿಷಿಯನ್ಸಿ ಆದಾಗ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತೆ. ನಾವ್ ಅನ್ಕೊಳ್ತೀವಿ, ಏನಿದು vitamin D, vitamin B twelve, ಇದು ತಿನ್ಲೇಬೇಕಾ, ತಿನ್ಲಿಲ್ಲ ಅಂದ್ರೆ ಅಬ್ಬಬ್ಬಾ ಅಂದ್ರೆ ಏನಾಗುತ್ತೆ ಅಂತ. ಬಟ್ ವಿಟಮಿನ್ ಡಿ ಡೆಫಿಷಿಯನ್ಸಿ ಅನ್ನೋದು ತುಂಬಾ ರೋಗಗಳಿಗೆ ಮೂಲ ಕಾರಣ ಆಗಿರುವಂತಹ ಸಾಧ್ಯತೆ ಇದೆ. ಸೊ ಬನ್ನಿ ನೋಡೋಣ ವಿಟಮಿನ್ ಡಿ ಡೆಫಿಷಿಯನ್ಸಿ ಆಗೋದಕ್ಕೆ ಏನೆಲ್ಲ ಕಾರಣಗಳು ಇರುತ್ತೆ ಅಂತ. ಮೊದಲೇ ಕಾರಣ ವಯಸ್ಸು. ನಾವು ಹೇಗೆ ಗ್ರೋ ಆಗ್ತಾ ಹೋಗ್ತೀವಿ ಹಾಗೇನೆ ಆಫ್ಟರ್ ಥರ್ಟಿ ಏಜ್ ಅಂತ ಹೇಳ್ಬೋದು, ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಅಬ್ಸಾರ್ಪ್ಷನ್ ಆಗೋದು ವಯಸ್ಸಾದಂತೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದು ಮೊದಲೇ ಕಾರಣ. ಎರಡನೇ ಕಾರಣ ಲ್ಯಾಕ್ ಆಫ್ ಸನ್ ಎಕ್ಸ್ಪೋಜರ್. ಅಂದ್ರೆ ನಾವು ಬಿಸಿಲಿಗೆ ಜಾಸ್ತಿ ನಮ್ಮನ್ನ ನಾವೀಗ ಕೊಡ್ತಾ ಇಲ್ಲ, ಅಂದ್ರೆ ಹೊರಗಡೆ ಜಾಸ್ತಿ ಬಿಸಿಲಲ್ಲಿ ಓಡಾಡೋದಿಲ್ಲ, ಎಲ್ಲಿ ಟ್ಯಾನ್ ಆಗ್ಬಿಡುತ್ತೆ ಅಂತ ಹೇಳಿ ಭಯ ಪಟ್ಕೊಂಡು ಆಲ್ the time ನಾವು ಒಳಗಡೆ ಕೇಜ್ ಒಳಗಡೆನೆ ಇದ್ದಂಗೆ ಇರ್ತೀವಿ. ಬಟ್ ನಮಗೆ ಸೂರ್ಯನ ಬೆಳಕು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು. ಸೂರ್ಯನ ಬೆಳಕಿನಲ್ಲಿ ವಿಟಮಿನ್ ಡಿ ಇರೋದಿಲ್ಲ, ಆದ್ರೆ ನಮ್ಮ ಬಾಡಿಯಲ್ಲಿರುವಂತಹ ವಿಟಮಿನ್ ಡಿ ಸಿಂಥಸೈಸ್ ಆಗ್ಬೇಕಂದ್ರೆ ನಮಗೆ ಸೂರ್ಯನ ಕಿರಣಗಳು ತಾಗಬೇಕಾಗಿದ್ದು ತುಂಬಾ ಅವಶ್ಯಕತೆ ಇರೋದು. ಸೊ ಸೂರ್ಯನ ಬೆಳಕಿಗೆ ಯಾರು ಜಾಸ್ತಿ ಹೋಗೋದಿಲ್ಲ, ಅಂದ್ರೆ ಹೊರಗಡೆ ಯಾರು ಬೆಳಕಿನಲ್ಲಿ ಜಾಸ್ತಿ ಇರೋದಿಲ್ಲ, ಅವರು ಹೆಚ್ಚಾಗಿ ವೈಟಮಿನ್ ಡಿ ಡೆಫಿಷಿಯನ್ಸಿಯಲ್ಲಿ ಕಂಡು ಬರ್ತಾರೆ. ಇನ್ನು ಮೂರನೇ ಕಾರಣ ಡಯಟರಿ ಇನ್ಸಫಿಷಿಯನ್ಸಿ. ಅಂದ್ರೆ ನಮ್ಮ ಆಹಾರದಲ್ಲಿ ವಿಟಮಿನ್ ಡಿ ಅಧಿಕ ಇರುವಂತಹ ಆಹಾರಗಳನ್ನ ಸೇವನೆ ಮಾಡದೇ ಇರೋದು. ಆಹಾರದ ಮೂಲಕ ನಮ್ಗೆ ವೈಟಮಿನ್ ಡಿ ಸ್ವಲ್ಪ ಬೇಕಾಗಿರುತ್ತೆ, ಆದ್ರೆ ಅದು ನಮ್ಮ ಆಹಾರದಿಂದ ಪೂರೈಕೆ ಮಾಡೋದಕ್ಕೆ ಆಗ್ತಾ ಇರಲ್ಲ. ಸೊ ಇದು ಮೂರನೇ ಕಾರಣ ಆಗಿರುತ್ತೆ. ನಾಲ್ಕನೇ ಕಾರಣ ಒಬೆಸಿಟಿ. ನೀವು ತುಂಬಾ ದಪ್ಪ ಆಗ್ತಾ ಇದ್ದೀರಾ ಅಂದ್ರೆ ಡೇ ಬೈ ಡೇ ನಿಮ್ಮ ದೇಹದಲ್ಲಿ ನ್ಯೂಟ್ರಿಯೆಂಟ್ಸ್ ಅಬ್ಸಾರ್ಪ್ಷನ್ ತುಂಬಾ ಕಡಿಮೆ ಆಗುತ್ತೆ. ಆವಾಗ ನಿಮ್ಗೆ ವೈಟಮಿನ್ ಡಿ ಡೆಫಿಷಿಯನ್ಸಿ ಕಾಣಿಸುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಐದನೇದು ಮುಖ್ಯವಾಗಿ ಮಾಲ್ ಅಬ್ಸಾರ್ಪ್ಷನ್. ಕೆಲವೊಂದಿಷ್ಟು ಜನಗಳಿಗೆ ಆ ಪ್ರಾರಂಭದಿಂದನೇ ಸ್ವಲ್ಪ ವೀಕ್ ಇಮ್ಯುನಿಟಿ ಇರುತ್ತೆ, ಹಾಗೇನೆ ನ್ಯೂಟ್ರಿಯೆಂಟ್ಸ್ ಸರಿಯಾಗಿ ಅಬ್ಸಾರ್ಬ್ ಆಗ್ತಾ ಇರಲ್ಲ. ಆ ಸಂದರ್ಭದಲ್ಲಿ ವಿಟಮಿನ್ ಡಿ ಡೆಫಿಷಿಯನ್ಸಿ ಆಗುವಂತಹ ಸಾಧ್ಯತೆ ಇರುತ್ತೆ. ಕೊನೆಯ ಕಾರಣ ಬಂದ್ಬಿಟ್ಟು ಕೆಲವೊಂದು ಆರೋಗ್ಯ ಸಮಸ್ಯೆಗಳಲ್ಲಿ vitamin D ಡೈಜೆಷನ್ ಸರಿಯಾಗಿ ಆಗೋದಿಲ್ಲ, ಅಬ್ಸಾರ್ಪ್ಷನ್ ಕೂಡ ಸರಿಯಾಗಿ ಆಗೋದಿಲ್ಲ. ಅದರಲ್ಲಿ ಬಂದ್ಬಿಟ್ಟು ಕಿಡ್ನಿ ಸಮಸ್ಯೆ ಇರೋರು, ಲಿವರ್ ಸಮಸ್ಯೆ ಇರೋರು, ಸಿಲಿಯಾಕ್ ಡಿಸೀಸ್ ಇಂದ ಬಳಲ್ತಾ ಇರೋರು, I B S ಅಂದ್ರೆ ಇರಿಟೇಟ್ ಬೋವಲ್ ಸಿಂಡ್ರೋಮ್ ಅಲ್ಲಿ ಬಳಲ್ತಾ ಇರೋರು, ಅಥವಾ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಡಿಸೀಸ್ ಇರೋರಿಗೆ vitamin D deficiency ಕಂಡು ಬರೋದು ಕಾಮನ್ ಆಗಿ ಇರುತ್ತೆ. vitamin D ಸರಿಯಾಗಿ ನಾವು ಸೇವನೆ ಮಾಡ್ಲಿಲ್ಲ ಅಂದ್ರೆ, vitamin D rich ಇರುವಂತಹ ಆಹಾರಗಳನ್ನ ತೆಗೆದುಕೊಳ್ಳಿಲ್ಲ ಅಥವಾ ದೇಹದಲ್ಲಿ ಏನಾದ್ರೂ ಡೆಫಿಷಿಯನ್ಸಿ ಆಯ್ತು ಅಂದ್ರೆ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ನಮ್ಗೆ ಕಾಡಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಅಂದ್ರೆ side effects of insufficiency of vitamin D. So ಮೊದಲನೇದಾಗಿ ಯಾರ ದೇಹದಲ್ಲಿ vitamin D deficiency ಇರುತ್ತೆ, ಹೆಚ್ಚಾಗಿ ಅವರಲ್ಲಿ ಆಸ್ಟಿಯೋ ಅರ್ಥರೈಟಿಸ್ ಅಥವಾ ಆಸ್ಟಿಯೋಮಲೇಶಿಯಾದಂತಹ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುವಂತ ಸಾಧ್ಯತೆ ಇರುತ್ತೆ. ಬೋನ್ ವೀಕ್ ಆಗುತ್ತೆ, ಮಸಲ್ ಪೇನ್ ಆಗ್ತಾ ಇರುತ್ತೆ, ಮಸಲ್ ಕ್ರಾಂಪ್ಸ್ಗಳು ಬರ್ತಾ ಇರುತ್ತೆ. ಇನ್ನು ಮಕ್ಕಳಲ್ಲಿ ಮೆದುಳಿನ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ, ರಿಕೆಟ್ಸ್ ನಂತಹ ಆರೋಗ್ಯ ಸಮಸ್ಯೆಗಳು ಬರುತ್ತೆ, ಅಂದ್ರೆ ಬೋನ್ಸ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುತ್ತೆ. ಆ ವಯಸ್ಸಾದವರಲ್ಲೂ ಕೂಡ ಬೋನ್ಸ್ ಪೇನ್ ಆಗುವಂಥದ್ದು. ಓವರ್ ಆಲ್ ಆಗಿ ಹೇಳೋದಾದ್ರೆ ಬಾಡಿಯಲ್ಲಿ ಎನರ್ಜಿ ಕೂಡ ತುಂಬಾ ಲೋ ಆಗಿರುತ್ತೆ, ಮೆಟಬಾಲಿಸಮ್ ತುಂಬಾ ಕಡಿಮೆ ಆಗಿರುತ್ತೆ. ಇನ್ನು ಜನರಲ್ ಆಗಿ ನೋಡೋದಾದ್ರೆ vitamin D deficiency ಯಾರಲ್ಲಿ ಇರುತ್ತೋ ಅವರಲ್ಲಿ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹಾಗೇನೆ ಸ್ಕಿನ್ ಅಂಡ್ ಹೇರ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಅಂದ್ರೆ ಮುಖದ ಮೇಲೆ ಆಕ್ನೇಸ್ ಆಗೋದಾಗಿರ್ಬೋದು, ಬಾಡಿ ಆಕ್ನೇಸ್ ಆಗಿರ್ಬೋದು, ಅಥವಾ ಸಿವಿಯರ್ ಹೇರ್ ಫಾಲ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ನೀವು ಡರ್ಮಟಾಲಜಿಸ್ಟ್ ಅನ್ನ ಕನ್ಸಲ್ಟ್ ಮಾಡಿದಾಗ ಹೆಚ್ಚಾಗಿ vitamin D and B twelve checkup ಮಾಡಿಸ್ಕೊಳ್ಳೋದಕ್ಕೆ ವೈದ್ಯರು ಸಲಹೆ ಕೊಡ್ತಾರೆ. ಸೊ ಇದು ಬಂದ್ಬಿಟ್ಟು vitamin D ಸರಿಯಾಗಿ ನಿಮ್ಮ ದೇಹದಲ್ಲಿ ಇರ್ಲಿಲ್ಲ ಅಂದ್ರೆ ಆಗುವಂತ ಸಮಸ್ಯೆಗಳು. ಕೆಲವೊಂದ್ಸರಿ ಕಾರ್ಡಿಯಾಕ್ ಸಂಬಂಧಪಟ್ಟಂತ ಅಂದ್ರೆ ಹೃದಯ ರೋಗಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳಿಗೂ ಕೂಡ ತುತ್ತಾಗುವಂತ ಸಾಧ್ಯತೆ ಇರುತ್ತೆ. ಇನ್ನು ನೆಕ್ಸ್ಟ್ ನಾವೇನ್ ತಿಳ್ಕೊಳ್ಳೋಣ ಅಂದ್ರೆ ಈ vitamin D ನ ಹೇಗೆ ನಾವು ಫುಲ್ಫಿಲ್ ಮಾಡ್ಕೋಬೇಕು ಆಹಾರದ ಮೂಲಕ. vitamin D deficiency ಆಗಿದೆ ಅಂತ ಹೇಗ್ ಗೊತ್ತಾಗುತ್ತೆ, ಏನೆಲ್ಲ ಸಿಂಪ್ಟಮ್ಸ್ ಅಂತ ನೋಡೋದಾದ್ರೆ, ನಿಮ್ಗೇನಾದ್ರೂ ಸಿವಿಯರ್ ಹೇರ್ ಫಾಲ್ ಆಗ್ತಾ ಇದೆ, ಆಕ್ನೆ ಪ್ರಾಬ್ಲಮ್ ಇದೆ, ಉಸಿರಾಟದ ತೊಂದರೆ ಆಗ್ತಾ ಇದೆ, ಮೇಲಿಂದ ಮೇಲೆ ಸುಸ್ತಾಗ್ತಾ ಇದೆ, ಎದೆ ನೋವು ಬರ್ತಾ ಇರುತ್ತೆ ಮೇಲಿಂದ ಮೇಲೆ, ಅಥವಾ ಬಾಡಿ ಪೇನ್ ಆಗ್ತಾ ಇರುತ್ತೆ ಅಂದ್ರೆ generally vitamin D, B twelve ಅಥವಾ ಹಿಮೋಗ್ಲೋಬಿನ್ ಕಡಿಮೆ ಇರುವಂತಹ ಸಿಂಪ್ಟಮ್ಸ್ ಗಳನ್ನ ತೋರಿಸುತ್ತೆ. ಬಟ್ ಇದು ಡಿಕ್ಲೇರ್ ಆಗೋದಿಲ್ಲ ಎಕ್ಸಾಕ್ಟ್ಲಿ ನಿಮ್ಗೆ ಇದೇ ಸಮಸ್ಯೆ ಇದೆ ಅಂತ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ವರ್ಷಕ್ಕೆ ಒಂದ್ಸರಿನಾದ್ರೂ ಅಟ್ಲೀಸ್ಟ್ ಸಿಕ್ಸ್ ಮಂತಿಗೆ ಒಂದ್ಸರಿನಾದ್ರೂ ನೀವೇನ್ ಮಾಡ್ಬೇಕು, ಬ್ಲಡ್ ಚೆಕಪ್ ಅನ್ನ ಮಾಡಿಸ್ಬೇಕು. ಬ್ಲಡ್ ಚೆಕಪ್ ಮಾಡಿಸಿದಾಗ ಒಂದು ವೇಳೆ ರಿಪೋರ್ಟ್ಸ್ ಅಲ್ಲಿ ಏನಾದ್ರೂ vitamin D deficiency ಅಂತ ಬಂದಿರೋದೇ ಆದ್ರೆ ನೀವು ವೈದ್ಯರ ಸಲಹೆ ಮೂಲಕ ಸಪ್ಲಿಮೆಂಟ್ಸ್ ಅನ್ನ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಸಪ್ಲಿಮೆಂಟ್ ಅಂತಂದ್ರೆ ಡೈಲಿ ತಗೊಳ್ಳೋ ಅಂಥದ್ದಲ್ಲ, ವಾರಕ್ಕೊಂದ್ಸರಿ ತಗೊಳ್ಳೋ ಅಂಥದ್ದು. ಸಿಕ್ಸ್ಟಿ ಥೌಸಂಡ್ ಇಂಟರ್ನ್ಯಾಷನಲ್ ಯೂನಿಟ್ ಇರುವಂತಹ ಸಪ್ಲಿಮೆಂಟ್ಸ್ ಅನ್ನ ಸಜೆಸ್ಟ್ ಮಾಡ್ತಾರೆ. ಮೂರ್ ತಿಂಗಳವರೆಗೂ ತಗೋಬೇಕು. ತದನಂತರ ಮತ್ತೆ ಮರು ಚೆಕಪ್ ಮಾಡಿಸ್ಬೇಕು. vitamin D level ಸರಿಯಾಗಿದೆ ಅಂದ್ರೆ ಸರಿಯಾಗಿ ಆಹಾರ ಪದ್ಧತಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು.
ಇನ್ನು ನಿಮಗೆ ರಿಪೋರ್ಟ್ಸ್ ಎಲ್ಲ ತೆಗ್ಸೋದಕ್ಕೆ ಆಗ್ತಾ ಇಲ್ಲ, ಬಟ್ ಆದ್ರೂ ಕೂಡ ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು, ಮೈಲ್ಡ್ ಹೇರ್ ಫಾಲ್, ಆಕ್ನೆ ಇದೆಲ್ಲ ಸಮಸ್ಯೆ ಕಾಣ್ತಾ ಇದೆ ಅಂದ್ರೆ ನೀವು ಮನೆಯಲ್ಲೇ ವಿಟಮಿನ್ ಡಿ ರಿಚ್ ಇರುವಂತಹ ಆಹಾರವನ್ನ ಸೇವಿಸ್ಬೋದು. ಆದ್ರೆ ಸಮಸ್ಯೆ ಏನಪ್ಪಾ ಅಂದ್ರೆ ವಿಟಮಿನ್ ಡಿ ರಿಚ್ ಇರುವಂತಹ ಆಹಾರಗಳ ಪಟ್ಟಿ ತುಂಬಾನೇ ಕಡಿಮೆ ಇರುವಂತದ್ದು. ಹೆಚ್ಚಾಗಿ ವೆಜಿಟೇರಿಯನ್ ಅಂತ ಬಂದಾಗ ತುಂಬಾನೇ ಕಡಿಮೆ ಇರುವಂತದ್ದು. ಸೊ ಬನ್ನಿ ನೋಡೋಣ ಯಾವೆಲ್ಲ ಆಹಾರವನ್ನ ನೀವು ಸೇವಿಸಬಹುದು ಅಂತ. ವೆಜಿಟೇರಿಯನ್ಸ್ ಗಳಿಗೆ ಹಾಲು ಮತ್ತೆ ಹಾಲಿನಿಂದ ತಯಾರಾಗುವಂತಹ ಉತ್ಪನ್ನಗಳಲ್ಲಿ ಅಂದ್ರೆ ಹಾಲು, ಮೊಸರು, ಮಜ್ಜಿಗೆ, ಪನೀರ್ ಈ ತರದ ಆಹಾರ ಪದಾರ್ಥಗಳಲ್ಲಿ ವಿಟಮಿನ್ ಡಿ ಕಂಡು ಬರುತ್ತೆ. ತದನಂತರ ಮಶ್ರೂಮ್ ಅಲ್ಲಿ ಅಂದ್ರೆ ಮಶ್ರೂಮ್ಗಳನ್ನ ಏನ್ ಬೆಳೀತಾರೆ ಅದರಲ್ಲೂ ಕೂಡ ವಿಟಮಿನ್ ಡಿ ಇರುತ್ತೆ. ನಾನ್ ವೆಜಿಟೇರಿಯನ್ಸ್ ಗಳಿಗೆ ಮೊಟ್ಟೆ, ಸ್ಪೆಷಲಿ ಮೊಟ್ಟೆ ಹಳದಿ ಭಾಗ, ಇನ್ನು ಫಿಶ್, ಫಿಶ್ ಅಲ್ಲಿ ಫ್ಯಾಟಿ ಫಿಶ್ ಆಗಿರುವಂತಹ ಸಾಲ್ಮನ್ ಅಲ್ಲಿ ವಿಟಮಿನ್ ಡಿ ಕಂಡು ಬರುತ್ತೆ. ಇದಿಷ್ಟು ಬಿಟ್ಟು ಬೇರೆ ಯಾವುದೇ ಆಹಾರ ಪದಾರ್ಥಗಳಲ್ಲಿ ವಿಟಮಿನ್ ಡಿ ಇದ್ರೂ ಕೂಡ ಅದು ತುಂಬಾ ನೆಗ್ಲಿಜಿಬಲ್ ಅಮೌಂಟ್ ಅಲ್ಲಿ ಇರುತ್ತೆ. ಅಂದ್ರೆ ಬಾಡಿಗೆ ಅದು ಅಷ್ಟು ಸಾಕಾಗೋದಿಲ್ಲ. ಸೊ ಈ ಆಹಾರಗಳನ್ನ ಹೆಚ್ಚಾಗಿ ಸೇವಿಸಬೇಕು. ಒಂದ್ ವೇಳೆ ಈ ಆಹಾರ ಸೇವಿಸೋದ್ರಿಂದ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ, ದಪ್ಪ ಆಗುತ್ತೆ ಅಂತ ನಿಮಗೆ ಭಯ ಇದ್ದಲ್ಲಿ ನೀವು ನಮ್ಮನ್ನ ಸಂಪರ್ಕಿಸಬಹುದು. ನಾವು ನಿಮಗೆ ಸರಿಯಾದ ಆಹಾರ ಪದ್ಧತಿ, ನಿಮ್ಮ ಆರೋಗ್ಯಕ್ಕೆ ಬೇಕಾದಂತದನ್ನ ಸರಿ ಮಾಡಿ ಕೊಡೋದ್ರಲ್ಲಿ ಸಹಾಯ ಮಾಡ್ತೀವಿ. ಇನ್ನು ಇದು ಬಿಟ್ಟು ಹೊರಗಡೆ ಮಾರ್ಕೆಟ್ ಅಲ್ಲಿ ಲಭ್ಯವಿರುವಂತಹ ಆಹಾರ ಪದಾರ್ಥಗಳಲ್ಲಿ ನೀವು ಬಾಕ್ಸಸ್ ಅನ್ನ ನೋಡಿದಾಗ, ಅಂದ್ರೆ ಪರ್ಚೇಸ್ ಮಾಡುವಾಗ ಫೋರ್ಟಿಫೈಡ್ ಡಿ ಅಥವಾ fortified vitamin D, fortified vitamin K ಅಂತ ಕೆಲವೊಂದು ಸ್ಪೆಷಲ್ ಆಗಿ ಫೋರ್ಟಿಫೈಡ್ ಫುಡ್ಸ್ಗಳು ಸಿಗ್ತವೆ. ಫೋರ್ಟಿಫೈಡ್ ಅಂದ್ರೆ ಆ ಒಂದು ವಿಟಮಿನ್ ಅನ್ನ ಆ ಊಟದಲ್ಲಿ ಫೋರ್ಟಿಫೈಡ್ ಮಾಡಲಾಗಿರುತ್ತೆ, ಅಂದ್ರೆ ಆಹಾರ ಪದಾರ್ಥದಲ್ಲಿ. ಸೊ ಆ ತರದ ಫೋರ್ಟಿಫೈಡ್ vitamin D ರಿಚ್ ಇರುವಂತಹ ಆಹಾರ ಪದಾರ್ಥಗಳನ್ನ ನೀವು ವಾರದಲ್ಲಿ ಎರಡು ಮೂರು ಸಾರಿ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಕೂಡ ವಿಟಮಿನ್ ಡಿ ಫುಲ್ಫಿಲ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಗೊತ್ತಾಯ್ತಲ್ಲ ಸ್ನೇಹಿತರೆ, ಏನೆಲ್ಲ ಇವತ್ತು ಕಲ್ತ್ರಿ ಅಂತ. ಕಾರಣಗಳ ಬಗ್ಗೆ ತಿಳ್ಕೊಂಡ್ರಿ, ಸರಿಯಾಗಿ ಸೇವನೆ ಮಾಡ್ಲಿಲ್ಲ ಅಂದ್ರೆ ಯಾವೆಲ್ಲ ಆರೋಗ್ಯ ಸಮಸ್ಯೆ ಬರುತ್ತೆ ಅಂತ ಗೊತ್ತಾಯ್ತು, ಇನ್ನು ಯಾವ ಆಹಾರವನ್ನ ಸೇವಿಸ್ಬೇಕು ಅನ್ನೋದು ಕೂಡ ಗೊತ್ತಾಯ್ತು. ಇದು ಬಿಟ್ಟು ಇನ್ನೂ ಏನಾದ್ರೂ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕಾಗಿದೆ, ಕನ್ಸಲ್ಟೇಷನ್ ಮಾಡ್ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಅನ್ನ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ, ನಮ್ ಜೊತೆ ಮಾತಾಡಿ. Because ಒಂದೇ ವಿಡಿಯೋದಲ್ಲಿ ಎಲ್ಲ ವಿಷಯವನ್ನ ತಿಳಿಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಿಮ್ಮ ಕನ್ಸರ್ನ್ ಸರಿಯಾಗಿ ಗೊತ್ತಾದ್ರೆ ಸರಿಯಾಗಿ ನಿಮ್ಗೆ ಗೈಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. Thank you so much. See you in next video. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ವಿಡಿಯೋನ ಏನ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು ಅಂಡ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕು. Take care.